ನನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ.
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು.
ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿ
ಹೇಳಿ
ಅಣ್ಣ ಬಸವಣ್ಣನವರು ಈ ಮಾತು ಹೇಳಿದ್ರು.
ಹೇಳಾರಲ್ರಿ,
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವಜ್ಯೋತಿ ಅಂತೇಳಿ ಕರೆದ್ರು.
ಕರೆದ್ರು. ಹೌದ,
ಕರೆ ಬಸವಣ್ಣನವರು ಹಂಗ ತಿಳ್ಕೊಲಿಲ್ಲ.
ತಿಳ್ಕೊಲಿಲ್ಲ.
ನಾನು ಎಲ್ಲರಿಗಿಂತ ಸಣ್ಣವನೇ ಅಂತ ತಿಳ್ಕೊಂಡ್ರು.
ಹೌದು ಹೌದು
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಸತ್ಯಸಂಗದ ಸೇವಾದೊಳಗ ನಾನೇ ಶಾಣೆ ಅಂತೇಳಿ ಅನ್ನಕ್ಕೆ ಬರೋದಿಲ್ಲ.
ಹೌದು ಬರುವುದಿಲ್ಲ.
ಯಾಕಂತ ಕೇಳಿದ್ರ ಇದು ರಂಗಭೂಮಿ ಇರ್ತದ, ಯಾವ ಟೈಮ್ನ್ಯಾಗ ಹೆಂಗ್ ಹೊಳತದ ಗೊತ್ತಾಗಲ್ಕ ಗೊತ್ತಾಗಲ್ಲ.
ಹಾ, ಹೌದು, ಗೊತ್ತಾಗಲ್ಲ.
ನಾನು ಶ್ರೇಷ್ಠ ಕಲಾವಂತರಿಗೆ ಒಂದು ಪ್ರಶ್ನೆ ಕೇಳಿದ.
ಹಾ, ಹೌದು.
ಏನು ಕೇಳಿದಂತ ಕೇಳಿದ್ರ,
ಏನ್ರಿಪ್ಪ ಪ್ರಶ್ನೆ?
ಅರಕೇರಿ ಒಳಗ ಅರಮನೆ ಐತಿ, ಅರಮನೆ ಒಳಗ ನಮ್ಮ ಅತ್ತಿ ಪದ್ಮಾವತಿ ಇದ್ದಳು.
ಹೌದು, ನಮ್ಮ ಅತ್ತಿದ್ರು.
ಬ್ಯೂರ್ಗಿ ಒಳಗ ಗುರುಮನೆ ಐತಿ, ಆ ಬ್ಯೂರ್ಗಿ ಒಳಗ ಧರ್ಮರ ಆಳ್ವಿಕೆ ಮಾಡ್ಯಾರ.
ಹಾ, ಮಾಡ್ಯಾರ.
ಅವತಾರ ಅವಧೂಸಿದ್ದ ದೇವೇಂದ್ರ ಬಿಳಿ ಅನ್ಸಿದ್ದ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿ ಹುಟ್ಟು ಕಣ್ಮತ್ಯ ಇವರು
ಹೌದು ಹೌದು, ಗೌಡಿಕೆ ಮಾಡ್ಯಾರ.
ಅಲ್ಲಿ ವಾಸಿತ್ತು ಇವ್ರದು ಇತ್ತು.
ಹಾ, ಇತ್ತು. ಹಾ,
ಧರ್ಮದ ಕಟ್ಟಿ ಕಟ್ಟಿ ಧರ್ಮದ ನ್ಯಾಯ ಮಾಡ್ಬೇಕಂತ ತಿಳಿದುಕೊಂಡು ಧರ್ಮದ ಕಟ್ಟಿ ಕಟ್ಟಿದ್ರು.
ತಿಳ್ಕೊಂಡು ಹಾ,
ಕರೆ ಅವ್ರು ಕಟ್ಟಿರ್ತಕ್ಕಂಥ ಕಟ್ಟಿ ಅವರಿಗೆ ಏರುಗುಳ್ಳಿಲ್ಲ,
ಏರುಗುಡ್ಲಿಲ್ಲ.
ಏರುಗುಳ್ಳಿಲ್ಲ.
ಹಾ,
ಮುಂದೆ ಸೋಮಲಿಂಗ ಹೋಗಿ ಕರ್ಕೊಂಡು ಬಂದು ಶಾಂತಿ ಮಾಡಿ ಆಮೇಲೆ ಆ ಧರ್ಮದ ಕಟ್ಟಿ ಏರಿ ಧರ್ಮದ ನ್ಯಾಯ ಮಾಡಿದ್ರು.
ಮಾಡಿ ಹೌದು.
ನಾನು ಇಲ್ಲಿ ಏನು ಕೇಳೀನಿ,
ಯಾರು ಕೇಳಿರಿಪ್ಪ?
ಆ ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು ಅಂತೇಳಿ ಹಿಂಗ ಪ್ರಶ್ನೆ ಕೇಳಿ ನಾನು.
ಕೇಳಿ.
ಪ್ರಶ್ನೆ ಹೆಂಗದ, ಧರ್ಮದ ನ್ಯಾಯ ಯಾರು ಮಾಡಿದ್ರು, ಧರ್ಮದ ನ್ಯಾಯ
ಹಾ, ಯಾರು ಮಾಡಿದ್ರು? ಯಾರು ಮಾಡಿದ್ರು?
ಯಾರು ಮಾಡಿದ್ರು, ಯಾರಿಗೆ ತಪ್ಪಾಯ್ತು, ಯಾರಿಗೆ ಶಿಕ್ಷೆ ಆಯ್ತು ಅಂತೇಳಿ ಹಿಂಗ್ ಕೇಳಿ ನಾನು.
ಹಿಂಗ್ ಕೇಳ ನಾವು.
ಹಿಂಗ್ ಕೇಳಿದ ಕೂಡಲೇ ಅವ್ರು ಹೇಳಿದ್ರು.
ಯಾರು ಹೇಳಿದ್ರಿಪ್ಪ ಅವರು?
ಏನು ಹೇಳಿದ್ರು ಅಂತ ಕೇಳಿದ್ರ, ಅಲ್ಲಿ ಕನಬಾಯಿದು ಪಂತುಬಾಯಿದು ಮಲಕಾರ ಸಿದ್ಧ ನ್ಯಾಯ ಆಗ್ಯಾದ.
ಹಾ, ನ್ಯಾಯ ಆಗ್ಯಾದ.
ಹಾ, ಹೊಡೆದು ಹೇಳ ಮುಸ್ಕೊಂಡ್ರಿ ನೀವು.
ಹೌದು ಹೌದು,
ನೀವು ಹೇಳ್ತೀರಿ? ಹಾ, ಬಾ ಕಾಕ.
ಬಾಕ ಹೇಳ್ಬ.
ಹ್ಮ್ ನಾನು ಪ್ರಶ್ನೆ ಭಾಳ ತವಲಿ ಕೇಳಿನ ಕರೆ ಅಮೋಘ ಸಿದ್ದನ ಮಠ ಮನೆಯೊಳಗೆ ಯಾರು ಹೇಳಿ ನೀ ಹೇಳ್ತೇನೆ ನಮ್ಗೆ ಹೆಮ್ಮೆ ಆಗ್ತದ. ಬಾ ಕಾಕ, ಬಾ. ಹಾ ಬಾ. ಹಾ ಇಲ್ಲ ಕಾಕಂದ ನಮ್ ತಿಳ್ಕೊ. ಹಾ ಬಾ ಬಾ ಕಾಕ, ನೀ ಬಾ ನೀ. ಹ್ಮ್ ಬರಲ್ರ ಅವ್ರಿಗೆ.
ಯಾಕ ಎಲ್ಲ ಬಲ್ಲವರು ಇರ ಒಂದೊಂದು ಊರಾಗ ಇರ್ತಾರ್ರಿ, ಅದಕ್ಕ ಹ್ಮ್.
ಹೌದು ಹೌದು.
ಅವರು ಅನುಸಾರ ಏನ್ ಹೇಳ್ಯಾರ ಅಂತ ಕೇಳಿದ್ರ,
ಯಾರು ಹೇಳ್ಯಾರಿಪ್ಪ ಅಂತಾರೆ?
ಮಲಕಾರ ಸಿದ್ದನ ನ್ಯಾಯ, ಕನಬಾಯಿದ ನ್ಯಾಯ, ಕೊಂತುಬಾಯಿದ ನ್ಯಾಯ ಅಲ್ಲಿ ಆಯ್ತು.
ಹಾ ಹೌದು. ಆಯ್ತು.
ಕೊಂತುಬಾಯಿಗೆ ಮಲಕಾರ ಸಿದ್ಧ ಸಿಕ್ಕ ಹಿಂಗ ಹೇಳಿದ್ರು.
ಹೌದ್. ಹಿಂಗ್ ಹೇಳ್ಯಾರಲ್ರಿ.
ಇದು ಅನುಸಾರ ಸರ್ವತ್ರ ತಪ್ಪೈತಿ.
ಹಾ ತಪ್ಪೈತಿ.
ಹೆಂಗ ತಪ್ಪೈತಿ ಅಂತ ಕೇಳಿದ್ರ, ಮಾವನ ಸೇವಾ ಕೊಂತುಬಾಯಿ ಮಾಡ್ತಿದ್ರು, ಅತ್ತಿ ಸೇವಾ ಕನಬಾಯಿ ಮಾಡ್ತಿದ್ರು, ಪದ್ಮಾವತಿ ಸೇವಾ ಕನಬಾಯಿ ಮಾಡ್ತಿದ್ರು, ಅಮೋಘ ಸಿದ್ಧನ ಸೇವಾ ಕೊಂತುಬಾಯಿ ಮಾಡ್ತಿದ್ರು.
ಹೆಂಗ್ರಿಪ್ಪ? ಮಾಡ್ತಿದ್ರು. ಹೌದು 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 ಹೌದು.
ಕೊಂತುಬಾಯಿ ಮಾಡ್ತಿದ್ರು. ಕೊಂತುಬಾಯಿ ಭಕ್ತಿಗೆ ಮೆಚ್ಚಿ ಅಮೋಘ ಸಿದ್ಧ ಹೇಳ್ತಾನ, ಕೊಂತುಬಾಯಿ ನಾಳಿನ ದಿವಸ ನೀನು ದೌಡ್ ಬಾ, ಬೇಗ ಬಾ,
ಏನಂತ? ಬೇಗ ಬಾ, ಜಲ್ದಿ ಬಾ.
ನಿನಗ ಫಲಸಂತನ ಕೊಡ್ತೀನಿ ಅಂದ. ಯಾರು? ಅಮೋಘ ಸಿದ್ಧ.
ಹೌದು ಹೌದು.
ಈ ಅಮೋಘ ಸಿದ್ಧ ಅನ್ನುವಂತ ಮಾತ ಅರಿಕೇರಿ ಒಳಗಿರ್ತಕ್ಕಂಥ ಪದ್ಮಾವತಿಗೆ ಗೊತ್ತಾಯ್ತು.
ಗೊತ್ತಾಯ್ತು.
ಗೊತ್ತಾಗಿ ಕನಬಾಯಿ ಹೇಳ್ತಾಳ, ನೋಡು ನಾಳಿನ ದಿವಸ ನಿಮ್ಮ ಮಾವ ಕೊಂತುಬಾಯಿಗೆ ಫಲಸಂತನ ಕೊಡವದಾನ, ದೌಡು ಹೋದ್ರ ಫಲಸಂತನ ಅದು ನಿನಗೇ ಸಿಗುತ್ತದ ಕನಬಾಯಿ, ಆ ಕೊಂತುಬಾಯಿಕ್ಕಿಂತ ಮೊದಲ ನೀನೇ ಹೋಗತ್ ಹೇಳಿದಳು.
ಏನಂತ? ಕೊಡ ಹಾನ.
ಯಾರು? ಪದ್ಮಾವತಿ.
ಹೌದು ಹೌದು.
ಯಾಕವಲ್ಲ ಅತ್ತೆ ತಿಳಿದುಕೊಂಡು ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಕನಬಾಯಿ ಆ ಮಾವನ ಬಲಿಯಕ್ಕೆ ಹೋಗಿ ಆ ಕೊಂತುಬಾಯಿ ಸಿಗತಕ್ಕಂಥ ಫಲಸಂತನ ಕನಬಾಯಿ ತಗೊಂಡು ಬಂದಳು.
ತಗೊಂಡು ಬಂದಳು.
ತಗೊಂಡು ಬಂದ್ರು.
ಹಾ
ಬಂದ ಕೂಡಲೇ ಕೊಂತುಬಾಯಿ ಮಾವನ ಸೇವಕ್ ಹೋದ್ರು.
ಹೌದು.
ಮಾವ ನೀವು ಫಲಸಂತನ ಕೊಡ್ತೀನಿ ಅಂತೇಳಿ ನಿನ್ನೆ ಹೇಳಿದ್ರಿ, ಫಲಸಂತನ ಕೊಡ್ರಿ ಅಂತೇಳಿ ಉಡಿ ಹೊಡೆದ್ರು.
ಹ್ಮ್ ಹೌದು ಹೌದು.
ಅವಾಗ ಅಮೋಘಸಿದ್ಧತನ ಇರೋದು ಒಂದೇ ಫಲಸಂತನ ಇತ್ತು, ಒಂದೇ ಇತ್ತು.
ಏನಂತ? ಹೌದು, ಒಂದೇ ಇತ್ತು. ಹಾ
ನಿನಗ ಕೊಡ್ತಕ್ಕಂಥ ಫಲಸಂತನ ನಿನಕ್ಕಿಂತ ಮೊದಲು ಕನಬಾಯಿ ಬಂದು ತಗೊಂಡು ಹೋಗ್ಯಾಳ,
ತಗೊಂಡು ಹೋಗ್ಯಾಳ.
ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೌದು.
ಅವಾಗ ಕೊಂತುಬಾಯಿ ಅತ್ತಳ, ಮಾವ ನನಗ ಫಲಸಂತನ ಕೊಡ್ತೀನಿ ಅಂತೇಳಿ ಆಸೆ ಹಚ್ಚಿದ್ರಿ, ನಾ ಫಲಸಂತನ ಬೇಡಿದಿಲ್ಲ, ಕೊಡ್ತೀನಂದ್ರಿ ನನಗ್ ಕೊಡ್ತಕ್ಕಂಥ ಫಲಸಂತನ ಒಯ್ದು ಕನಬಾಯಿ ಕೊಟ್ರಿ, ಮುಂದೆ ನನ್ನ ಪರಿಸ್ಥಿತಿ ಹ್ಯಾಂಗ ಅಂತೇಳಿ ಅಂದಾಗ ಅವಾಗ ಅಮೋಕ್ಷಿದ್ ಹೇಳ್ತಾನ, ಕೊಂತುಬಾಯಿ ವಿಚಾರ ಮಾಡ್ಲಿಕ್ ಹೋಗಬೇಡ,
ಏನಂತ? ಹಚ್ಚದ್ರಿ. ಇಲ್ಲ. ಹೌದು. ಏನಂತ? ಹಾ ವಿಚಾರ ಮಾಡ್ಲಿಕ್ ಹೋಗಬೇಡ.
ನಿನಗ ಕೊಡ್ತಕ್ಕಂಥ ಫಲಸಂತ ನಾನು ಕನಬಾಯಿ ಕೊಟ್ಟೀನಿ, ಕನಬಾಯಿ ಹೊಟ್ಟಿಲೆ ಹುಟ್ಟಿದ್ರು ಹುಟ್ಟಲ್ಯಾಕ ಹುಟ್ಟಿದ ಹದಿಮೂರು ದಿವಸಕ್ಕೆ ನಿನ್ನ ಕೈ ವಶ ಆಗುವಂಗ ಮಾಡ್ತೀನಿ ಅಂತೇಳಿ ಅಮೋಘಸಿದ್ಧ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಹೌದು. ಮಾಡ್ದ.
ಆಕಿನ ಹೊಟ್ಟಿಲೆ ಹುಟ್ಟಲಾಕ ಹುಟ್ಟಿದ ಹದಿಮೂರು ದಿವಸಿಗೆ ಆ ಕೂಸು ಬಂದು ನಿನಗ ಸಲ್ಲುವಂಗ ನಾನು ನಿನಗ ದಕ್ಕುವಂಗ ಮಾಡ್ತೀನಿ ಅಂತೇಳಿ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಹೌದಾ?
ಆ ಕೊಂತುಬಾಯಿಗೆ ಸಂತೋಷ ಆಯ್ತು.
ಸಂತೋಷ ಆಯ್ತು.
ಕನಬಾಯಿ ವೀರ ಮಲಕಾರ ಸಿದ್ದನ ಹಡದಳು.
ಹೊಡೆದಳು.
ಹಡದಳು ಹದಿಮೂರು ದಿವಸಿಗೆ ಆಸಂಗಿ ಮಡ್ಡಿ ಮೇಲೆ ಆಳಕ್ ಹೋದ.
ಹೋದ.
ಆಸಂಗಿ ಮಡ್ಡಿ ಮ್ಯಾಗ ಆಳಕ್ ಹೋದ ತಾಯಿ ಕನಬಾಯಿ ಕರ್ಲಿಕತ್ತಳು.
ಹಾ.
ಮಗು ಮಲಕಾರ ಸಿದ್ಧ ಬಾ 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 ಅಂತೇಳಿ ಎಷ್ಟು ಕರೆದ್ರು ಕೂಡ ತಾಯಿ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಅದೇ ಸಮಯದೊಳಗೆ ಕೊಂತುಬಾಯಿ ಬಂದಳು.
ಬಂದಳು.
ಯಪ್ಪ ನನ್ನ ಮಾತಿಗಾರ ಬಾರೋ ಅಂತೇಳಿ ಮಲಕಾರ ಸಿದ್ಧ ಒದರದ ಕೂಡ್ಲೇನೆ ಆ ಕೊಂತುಬಾಯಿ ಒದರದ ಕೂಡ್ಲೇನೆ ಮಲಕಾರ ಸಿದ್ಧ ಓಡಿ ಬಂದು ಆ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ ಆ ಕೊಂತುಬಾಯಿ ಉಡಿ ಒಳಗ ಆಳಕತ್ತ.
ಹೌದು ಹೌದು ಹೌದು.
ಉಡಿ ಒಳಗ ಆಳಕತ್ತ. ಅವಾಗ ಕೊಂತುಬಾಯಿ ಕೊಂತುಬಾಯಿ ಕನಬಾಯಿ ಹೇಳಿದಳು, ನನ್ನ ಕೂಸಿಗೆ ಕೊಡು ಅಂದಳು.
ಏನಂತ? ನನ್ನ ಕೂಸಿ ಕೊಡು ಅಂದಳು.
ಕೊಡು ಅಂದ ಕೂಡಲೇ ಕೊಂತುಬಾಯಿ ಹೇಳ್ತಾಳ, ನಾ ಕರ್ದಾಗ ಬಂದಾನ ಈ ಮಗನಿಗೆ ನಾ ಕೊಡಲ್ಲ ಅಂತ ಹೇಳಿದ್ರು.
ಏನಂತ್ರಿ? ನಾ ಕೊಡಲ್ಲ ಹೇಳು ಸ್ವಚ್ಛ.
ಕೊಡಲ್ಲ ಅಂತ ಹೇಳಿದ್ರು. ಈ ನ್ಯಾಯ ಧರ್ಮದ ಕಟ್ಟಿ ಬೆಲೆಕ್ ಹೋಯ್ತು.
ಹೌದು. ಹೋಯ್ತು.
ಧರ್ಮದ ಕಟ್ಟಿ ಬೆಲೆಕ್ ಹೋದಾಗ ಧರ್ಮದ ನ್ಯಾಯ ಮಾಡ್ತಾರ.
ಹಾ. ಮಾಡ್ತಾರ.
ಏನ್ ಮಾಡ್ತಾರ ಅಂತ ಕೇಳಿದ್ರ, ಈ ಕೂಸಿಗೆ ಧರ್ಮದ ಕಟ್ಟಿ ಮ್ಯಾಗ ಹಾಕ್ತಿವಿ, ನಡಬರಕ್ ಜಾಡಿ ಹಿಡಿತೀವಿ.
ಏನ್ ಮಾಡ್ತಾರ್ರಿ? ಹಾಕ್ತೇವಿ. ಹೌದು.
ಯಾರು ಎದಿ ಹಾಲು ಹೋಗಿ ಕೂಸಿನ ಬಾಯಾಗ ಬೀಳ್ತಾವ ನೋಡು, ಅವರಿಗೆ ಈ ಕೂಸು ಸಲ್ಲುತ್ತದ ಅಂತೇಳಿ ಹಿಂಗ ಧರ್ಮದ ನ್ಯಾಯ ಆಯ್ತು.
ಹೌದು.
ಇಲ್ಲಿ ನ್ಯಾಯ ಆಯ್ತು.
ಆಯ್ತು.
ಇದು ಧರ್ಮದ ನ್ಯಾಯ ಅಲ್ಲ, ನ್ಯಾಯ ಆಯ್ತು.
ಹೌದು ಹೌದು. ಹಾ.
ನ್ಯಾಯ ಆಯ್ತು.
ಹೌದು.
ಹಡದಕ್ಕೆ ಕನಬಾಯಿ ಇದ್ಳು.
ಇದ್ರು.
ಕನಬಾಯಿ ಹಾಲು ಹೋಗಿ ಮಲಕಾರ್ಸಿದನ ಬಾಯಾಗ ಬೀಳಲಿಲ್ಲ.
ಹೌದು ಹೌದು.
ಕೊಂತು ಬಾಯಿ ಹಾಲು ಹೋಗಿ ಮಲಕಾರ್ಸಿದನ ಬಾಯಾಗ ಬಿದ್ದು ಎತ್ತಿ ಕೂಸಿಗೆ ಕೊಂತು ಬಾಯಿ ಕೊಟ್ರು.
ಕೊಟ್ರು.
ಇಲ್ಲಿ ಒಂದು ಮಾತು ಕೇಳ್ತೀನಿ ನಿಮಗ ನಾನು.
ಏನ್ರಿಪ್ಪ ಮಾತಾ?
ಹಡದಕ್ಕೆ ಕನಬಾಯಿ ಅದಾಳ, ಹಡದಕ್ಕೆ ಕನಬಾಯಿ ಅದಾಳ.
ಅದಾಳ. ಹಾ.
ಆ ಕೂಸ ಕನಬಾಯಿಗೆ ದಕ್ಕಿತ್ತಂದ್ರ ಅದು ಧರ್ಮದ ನ್ಯಾಯ ಆಗ್ತಿತ್ತು.
ಆಗ್ತಿತ್ತು.
ಆ ಕೂಸಕ್ಕಿಗೆ ದಕ್ಕಿಲ್ಲ, ಆ ಕೂಸಕ್ಕಿನ ಬಲ್ಯಕ್ಕೆ ಬಂದಿಲ್ಲ, ಇದು ಧರ್ಮದ ನ್ಯಾಯ ಅಲ್ಲ.
ಅಲ್ಲ.
ಈಗ ನನ್ನ ಕೂಸದ ಅದು ನನಗೆ ಸಲ್ಲತ್ತಂದ್ರ ಅದು ಧರ್ಮದ ನ್ಯಾಯ ಆಗ್ತದ.
ಹೌದು. ಆಕ್ಕದ.
ಮತ್ತ ಹಡದಕ್ಕೆ ಕನಬಾಯದಳ ಪಡದಕ್ಕೆ ಕೊಂತು ಬಾಯಿ ಬಲ್ಯಕ್ಕೆ ಮಲಕಾರ್ಸಿದ್ದು ಹೋಗಿ ಆ ಕೈ ವಶ ಆಗ್ಯಾನಂದ ಬಳಕ ಇದೇ ಹಂಗ ಧರ್ಮದ ನ್ಯಾಯ ಆಗ್ತದ?
ಹೆಂಗ ಆಕ್ಕದ?
ನೀವು ಹೇಳಿರ್ತಕ್ಕಂಥ ಅನುಸಾರ ಸರ್ವತ್ರ ತಪ್ಪೈತಿ.
ಹೌದು ಹೌದು.
ಖರೆ ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಮುತ್ಯ ಹೇಳಿದ ಪ್ರಕಾರ ಆಗ್ಯಾದ, ಮಾವು ಹೇಳಿದ ಪ್ರಕಾರ ಆಗ್ಯಾದ.
ಏನಾಗ್ಯದ್ರಿ? ಆಗ್ಯಾದ.
ಖರೆ ಕನಬಾಯಿ ಹೊಟ್ಟಿಲೆ ಹುಟ್ಟಲಕ್ಕ ನಾ ಮುಂದೆ ಕೊಂತಿ ಕುಮಾರನ ಸ್ನೇಹಿತರೆ ಅಲ್ಲಿ ಆಶೀರ್ವಾದ ಮಾಡಿದ್ರ ಸಲುವಾಗಿ ಆ ಕೂಸು ಬಂದು ಕೊಂತುಬಾಯಿಗೆ ಸಲ್ಯಾದ.
ಹಾ. ಹೌದು ಹೌದು. ಹೌದ್.
ಇದು ಧರ್ಮದ ನ್ಯಾಯ ಅಲ್ಲ.
ಅಲ್ಲ.
ಅಲ್ಲಿ ಪವಾಡ ಆಗ್ಯಾದ. ಇರ್ಲಿ, ನಮಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಇರ್ಲಿ. ಏನ್ರಿಪ್ಪ?
ಏನು ಕೇಳ್ಯಾರ ಅಂತ ಕೇಳಿದ್ರ, ಕಳವಿ ನಾರಾಯಣಗೌಡ ಕಳವಿ ನಾರಾಯಣಗೌಡ ಸೂರಮ ದೇವಿಗೆ ಬರಮ ದೇವರಿಗೆ ಕೊಟ್ಟು ಲಗ್ನ ಮಾಡಿ ಶಿವನ ಸೇವಕ ಇಟ್ಟು ಕಾಶಿ ಯಾತ್ರೆಗೆ ಹೋದ.
ಹಾ. ಗೌಡ. ಹೌದು ಹೌದು ಮಾಡಿ ಹೋದ.
ಕಾಶಿ ಯಾತ್ರೆಗೆ ಹೋದ.
ಹಾ.
ಕಾಶಿ ಯಾತ್ರೆ ಮುಗಿಸಿ ಬರುವಂತ ಸಮಯದೊಳಗ
ಸಮಯದೊಳಗ
ಕಳವಿ ನಾರಾಯಣಗೌಡ ಬಂದಿದೆ ಗೊತ್ತಾಗ್ಲಿಲ್ಲ. ಬರಮದೇವರ ಭಕ್ತಿ ಒಳಗ ಶಿವ ತಲ್ಲಿನಾಗಿದ್ದ ತಲ್ಲಿನಾಗಿದ್ದ.
ಆಗಿದ್ದ. ಹೌದು.
ಅವಾಗ ಕಳವಿ ನಾರಾಯಣಗೌಡಗ ಆ ಹೊಟ್ಟಿ ಕಿಚ್ಚ ಚಾಲುವಾಯ್ತು.
ಚಾಲು ಆಯ್ತು.
ಹೊಟ್ಟಿ ಕಿಚ್ಚ ಚಾಲು ಆಯ್ತು.
ಹಾ.
ನಾನು ಮೊದಲು ಇವರಿಗಿಂತ ಮೊದಲು ನಾ ಶಿವನ ಸೇವೆ ಮಾಡ್ತಿದ್ದ.
ಮಾಡ್ತಿದ್ದ.
ಇವ ನನ್ನ ನಾನು ಇವ ಇವನಿಗಿಟ್ಟು ಹೋಗಿನಿ, ಓ ನನಗೆ ಮರೆಸುವಂಗ ಇವ ಭಕ್ತಿ ಮಾಡ್ಯಾನಲ್ಲ ತಿಳಿದುಕೊಂಡು ಹೆಂಗಾರೆ ಮಾಡಿ ಇವನು ಭಕ್ತಿ ಬಿಡಿಸ್ಬೇಕ ತಿಳಿದುಕೊಂಡು ಕಳವಿ ನಾರಾಯಣಗೌಡ ಭಗವಂತನ ಬಲಿಯಕ್ಕೆ ಬಂದ ತಾನ.
ತಿಳ್ಕೊಂಡು ಹಾ ಏನಂತ?
ಭಗವಂತ, ನಾನು ಕಾಶಿ ಯಾತ್ರೆಗೆ ಹೋಗಿನಿ, ಹೋಗಿ ಬರುವಂತ ಸಮಯದೊಳಗ ಮೂರು ಮಾತು ಕಲಿತು ಬಂದಿನಂದ.
ಹಾ ಹೋಗೇನಿ. ಹೌದು, ಯಾವ ಮಾತ?
ಯಾವ ಮಾತಂತ ಕೇಳಿದ್ರ,
ಹಾ
ಮುಂಜಾನೆ ಎದ್ದು ಒಟ್ಟಿದ ಕುಳಬಾಣ ನೋಡಬಾರ್ದು, ಸಲ್ಲ ಐದಿದ ಗಿಡ ಮಾಡಬಾರ್ದು ನೋಡಬಾರ್ದು, ಆ ಹುಟ್ಟು ಬಂಜಿಯರ ಮುಖ ನೋಡಬಾರ್ದು ಭಗವಂತ ಅಂದ ಕೂಡಲೇ ಭಗವಂತ ಗೊತ್ತಾಯ್ತು.
ಹೌದು. ಹಾ ಹೌದು. ಗೊತ್ತಾಯ್ತು.
ಬರಮದೇವ್ರ ಹೊಟ್ಟಿಲೆ ಮಕ್ಕಳು ಹುಟ್ಟಿಲ್ಲ ಅನ್ನೋದು ಗೊತ್ತಾಯ್ತು.
ಹೌದು ಹೌದು
ಮಕ್ಕಳು ಹುಟ್ಟಿಲ್ಲ ಅನ್ನೋದು ಗೊತ್ತಾಯ್ತು.
ಹೌದು.
ಅವಾಗ ಪರಮೇಶ್ವರ ಹೇಳ್ತಾನ ಬರಮದೇವರಿಗೆ, ಬರಮದೇವರ ನೀನು ಮಾಡುವಂತ ಸೇವಾ ನನಗೆ ಸಾಕಂದ.
ಏನಂತ? ಸಾಕಂದ.
ಯಾಕಂದ್ರೆ ನಿನ್ನ ಹೊಟ್ಟೆಲಿ ಫಲಸಂತನ ಇಲ್ಲ, ನೀನು ಮನೆಗೆ ಹೋಗಂದ ಕೂಡಲೇ ಅಲ್ಲಿಂದ ಅಳ್ಕೋತ ಮನೆಗೆ ಬಂದ.
ಹೌದು ಹೌದು.
ಮನೆಗೆ ಬರತ್ತನ ಸೂರಮದೇವಿ ಮನ್ಯಾಗಿದ್ರು. ಸೂರಮದೇವಿ ಕೇಳ್ತಾಳ, ದಿನಾಲು ಶಿವನ ಸೇವೆ ಮಾಡಿ ನಕ್ಕೋತ ಬರ್ತಿದ್ರಿ, ಇವತ್ತಾಕ ಹಾಲಗಲ್ಲ ಹವಳದ ತುಟ್ಟಿ ನಿಮ್ಮ ಬಾಡ್ಯವ ಅಂದ ಕೂಡಲೇ ಅವಾಗ ಬರಮದೇವ್ರು ಹೇಳ್ತಾನ, ನಿಮ್ಮ ಅಣ್ಣ ಕಾಶಿ ಯಾತ್ರೆ ಮುಗಿಸಿ ಬರುವಂತ ಸಮಯದೊಳಗೆ ಮೂರು ಮಾತು ಕಲತು ಬಂದಾನ.
ಏನಂತ ಕೇಳ್ತಾ? ಹೌದು. ಏನ್ ಹೇಳ್ತಾನ್ರಿ? ಹಾ ಮೂರು ಮಾತು ಕಲಿತು ಬಂದಾನ.
ಸಲ್ಲ ಇದ್ದಿದ್ದ ಗಿಡ ನೋಡಬಾರ್ದು, ಒಟ್ಟಿದ ಕುಳಬಾರ್ದು ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ನೋಡಬಾರ್ದು ಅಂತೇಳಿ ಮೂರು ಮಾತು ಕಲತು ಬಂದಾನ.
ಹೌದು ಹೌದು.
ಕಲತು ಬಂದ್ರ ಸಲುವಾಗಿ ನಮ್ಮ ಹೊಟ್ಟಿಲೆ ಫಲಸಂತನ ಇಲ್ಲ, ಅದ್ರ ಸಲುವಾಗಿ ಶಿವ ನನಗೆ ಸೇವಾ ಮಾಡೋದು ಬಿಟ್ಟು ಕಳ್ಸ್ಯಾನ ಅಂದ ಕೂಳಿನವಾಗ ಸೂರಮ್ಮದೇವಿ ಬಂದು ಏನಪ್ಪಾ ಅಂತ ಕೇಳಿದ್ರ, ಒಂಟಗಾಲ್ಯ ತಪಾ ನಿತ್ತಳು.
ಇಲ್ಲ. ಹಾ ಹೌದು. ನಿಂತರು.
ಒಂಟಗಾಲ್ಯ ತಪಾ ನಿತ್ತಳು.
ಹೌದು ಹೌದು.
ಒಂಟಗಾಲ್ಯ ತಪಾ ನಿತ್ತು ಶಿವನಲ್ಲಿ ಫಲಸಂತನ ಬೇಡ್ಕೊಂಡ್ರು.
ಹಾ ಬೇಡ್ಕೊಂಡ್ರು.
ಎಂತ ಫಲಸಂತನ ಕೊಟ್ಟು ಭಗವಂತ ಅಂತ ಕೇಳಿದ್ರ,
ಎಂತಾದ್ರಿ?
ಹಳ್ಳಿ ಹಳ್ಳಿಗೆ ಬಿಳಿಗುಡು ಹುಟ್ಟುವಂತ ಮಗನಿಗೆ ಕೊಡ್ತೀನಿ ಅಂತೇಳಿ ಪರಮೇಶ್ವರಲ್ಲಿ ಆಶೀರ್ವಾದ ಮಾಡ್ದ.
ಹೌದು. ಮಾಡ್ದ.
ಸೂರಮದೇವಿ ಹೊಟ್ಟಿಲೆ ಬ ಯಾರಪ್ಪ ಅಂತ ಕೇಳಿದ್ರೆ ಬೀರ್ ದೇವ್ರು ಹುಟ್ಟಿ ಬಂದ.
ಹುಟ್ಟಿ ಬಂದ.
ಇಲ್ಲಿ ಅವ್ರ ಪ್ರಶ್ನೆ ಏನು ಕೇಳ್ಯಾರ ಅಂತ ಕೇಳಿದ್ರ, ಬರಮದೇವರಿಗೆ ಮಕ್ಕಳಿಲ್ಲ ಅಂತೇಳಿ ಸೇವಾ ಬಿಡಿಸ್ಯಾನ.
ಏನ್ ಕೇಳ್ಯಾರ? ಹಾ
ಆ ಸಮಯದೊಳಗ ಕಳವಿ ನಾರಾಯಣಗೌಡಗ ಮಕ್ಕಳು ಇದ್ದುವೋ ಏನು ಇಲ್ಲ ಅಂತ ಕೇಳ್ಯಾರ ಅವ್ರು.
ಹೌದು, ಇದ್ದು ಏನಿಲ್ಲ ಅಂತ ಕೇಳ್ಯಾರ.
ಕೇಳ್ಯಾರ.
ಹೌದು.
ಆ ಸಮಯದೊಳಗ ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ
ಹಾ ಮಕ್ಕಳು ಇಲ್ಲ.
ಇದ್ದಿದ್ದಿಲ್ಲ.
ಹೌದ.
ಯಾಕ ಇಲ್ಲಿ ಈ ಮಾತು ಬಂದದಂತ ಕೇಳಿದ್ರ, ಸೂರಮದೇವಿಗೆ ಮೂರು ಪಟ್ಟು ಆಗಿ ಹೋಗಿತ್ತು.
ಯಾಕ್ರಿ? ಆಗಿ ಹೋಗಿತ್ತು.
ಆಗಿ ಹೋಗ್ಯದ ತಿಳಿದುಕೊಂಡು ಆಕೆಗೆ ಬಂಜಿ ಅಂತೇಳಿ ಕರೆದಾರ.
ಹಾ. ಕರ್ದಾರ.
ಆ ಸಮಯದೊಳಗ ಮುಂದೆ ಬೀರದೇವ್ರು ಹುಟ್ಟದ ಮ್ಯಾಗ ಆ ಬಂಜಿ ಅನ್ನೋ ಶಬ್ದ ದೂರ ಆಗಿ ಹೋಗ್ಯಾದ.
ಹೌದು ಹೌದು. ಹಾ. ಹೌದು.
ಆ ಸಮಯದೊಳಗ ಕಳವಿ ನಾರಾಯಣಗೌಡಗ ಮಕ್ಕಳು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಬೀರದೇವ್ರು ಹುಟ್ಟದ ಮ್ಯಾಗೆ ಕಾಮರತಿ ಹುಟ್ಟ್ಯಾಳ.
ಹೌದಾ?
ಹಿಂಗ ಹಿರಿಯರು ಹೇಳ್ಕೊತ ಬಂದಾರ.
ಬಂದಾರ.
ಖರೆ.
ಹಾ.
ಮತ್ತ ಬೀರದೇವ್ರು ಹುಟ್ಟಕ್ಕಿಂತ ಮೊದಲು ಕಾಮರತಿ ಹುಟ್ಟಿದ್ರು ಅಂದ್ರೆ ಬೀರದೇವ್ರಕ್ಕಿಂತ ದೊಡ್ಡಕ್ಕೆ ಆಗ್ಬಿಡ್ತಿದ್ರಲ್ಲ.
ಹೌದು.
ಹಂಗ ಲಗ್ನ ಆಗ್ತದನು?
ಇಲ್ಲ.
ಅದು ಮಕ್ಕಳು ಇದ್ದಿದ್ದಿಲ್ಲ. ಆ ಸಮಯದೊಳಗೆ ಮಕ್ಕಳು ಇದ್ದಿದ್ದಿಲ್ಲ. ಹಾ, ಹೆಂಗ್ರಿ? ಬಾ ಕಕ್ಕ ಬಾ, ಕೇಳಿಸಲ್ಲ ಇದನ್ನ ಏನದು. ನಾರಾಯಣಗೌಡ ಬರಮದೇವರಿಗೆ ಸೇವಾ ಬಿಟ್ಟು ಕಳಿಸುವಂತ ಸಮಯದೊಳಗ ಆ ಕಳವಿ ನಾರಾಯಣಗೌಡಗ ಆ ಸಮಯದೊಳಗ ಮಕ್ಕಳು ಇದ್ದಿದ್ದಿಲ್ಲ.
ಹೌದು. ಇದ್ದಿದ್ದಿಲ್ಲ.
ಮುಂದ
ಹಾ.
ಬೀರ್ ದೇವರು ಹುಟ್ಟಿದ ಮೇಲೆ ಕಾಮರತಿ ಹುಟ್ಟ್ಯಾಳ ಅಂತೇಳಿ ಹಿಂಗ ಹಿರಿಯರು ಹೇಳ್ಕೊತ ಬಂದಾರ.
ಬಂದಾರ.
ಆ ಸಮಯದೊಳಗ ಬೀರ್ ದೇವರು ಹುಟ್ಟಿದ್ದಿಲ್ಲ ಇನ್ನ.
ಹೌದು ಹೌದು.
ಬೀರ್ ದೇವರು ಹುಟ್ಟಿದಿಲ್ಲ ಅಂದ್ರೆ ಕಾಮರತಿನೂ ಹುಟ್ಟಿಲ್ಲ.
ಇಲ್ಲ.
ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕನ್ಸರ್ ಹಿಂಗ ಕುಲ್ಲ ಐತಿ.
ಕುಲ್ಲ ಐತಿ.
ಅದಕ್ಕ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡಿ ಮುಂದ ಹೆಂಗ ಬರ್ತದ ಹಂಗ ಹೋಗೋಣ ಅಂತ ಹೇಳಿ.
ಹೌದು. ಹಾಡಿ ಹಾ ಹೋಗೋಣ ಅಂತ ಹೇಳಿ. ಹೌದು.
ಈಗ ಖ್ಯಾಲಿ ಪ್ರಾರಂಭ ಪ್ರಾರಂಭ ಮಾಡೋಣ.
ಪ್ರಾರಂಭ ಮಾಡೋಣ. ಹೌದಪ್ಪ ಹೌದು.